ಹಾಯ್, ನಮಸ್ತೆ ಎಲ್ರಿಗೂ, ಹೇಗಿದ್ದೀರಾ? Welcome to Manassu YouTube channel. Manassu YouTube ಚಾನಲ್ನ ಮತ್ತೊಂದು ವಿಡಿಯೋಗೆ ಸ್ವಾಗತ. ನಾನಿವತ್ತು ನಿಮಗೆ ತಿಳಿಸೋಕೆ ಬಂದಿರೋ ವಿಷಯ ಏನಪ್ಪ ಅಂದರೆ, ಎರಡು ಸಾವಿರದ ಇಪ್ಪತ್ತಾರರಲ್ಲಿ ಮಕರ ರಾಶಿಯವರಿಗೆ ಸಾಡೆ ಸಾತಿಯಿಂದ ಮುಕ್ತಾಯವು ಸಿಗಲಿದೆ. ಇದರಿಂದಾಗಿ ಶನಿಯ ಅನುಗ್ರಹ ಉತ್ತಮ ರೀತಿಯಲ್ಲಿ ಇರಲಿದ್ದು, ಇನ್ನು ಹಂಸ ಯೋಗದ ಶುಭ ಪ್ರಾರಂಭವು ನಿಮ್ಮ ಜೀವನದಲ್ಲಿ ಅನೇಕ ರೀತಿಯ ಬದಲಾವಣೆಯನ್ನು ನಿಮ್ಮ ವೃತ್ತಿ, ಹಣಕಾಸು, ಆರೋಗ್ಯ, ಶಿಕ್ಷಣ ಮತ್ತು ಕುಟುಂಬದಲ್ಲಿ ತರಲಿದೆ. ಹಾಗೆ ಈ ಸಮಯದಲ್ಲಿ ಗ್ರಹ ಸಂಚಾರದ ಪರಿಣಾಮದಿಂದಾಗಿ ಉಂಟಾಗಿರುವ ಕೆಲ ದೋಷಗಳಿಗೆ ಜ್ಯೋತಿಷ್ಯ ಶಾಸ್ತ್ರದಲ್ಲಿ ಸರಳ ಪರಿಹಾರವನ್ನು ಸೂಚಿಸಲಾಗಿದೆ. ಅದನ್ನು ಇವತ್ತಿನ ವಿಡಿಯೋ ಕೊನೆಯಲ್ಲಿ ತಿಳಿಸ್ಕೊಟ್ಟಿರ್ತೀನಿ. ಅದಕ್ಕೋಸ್ಕರ ಇಲ್ಲಿಂದ ಕೊನೆವರೆಗೂ ವಿಡಿಯೋನ ಸ್ಕಿಪ್ ಮಾಡದೆ ನೋಡಿ. ಹಾಗೆ ಯಾರಿನ್ನೂ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ಲ, ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋಗೊಂದು ಲೈಕ್ ಮಾಡೋದನ್ನ ಮರ್ತಿದ್ರೆ ವಿಡಿಯೋಗೊಂದು ಲೈಕ್ ಮಾಡಿ. ಹಾಗೆ ಈ ವಿಡಿಯೋನ ನಿಮ್ಮ ಕುಟುಂಬದವರಿಗೆ, ಸ್ನೇಹಿತರಿಗೆ ಮತ್ತು ಮಕರ ರಾಶಿಗೆ ಸೇರಿದ ವ್ಯಕ್ತಿಗಳಿಗೆ ಶೇರ್ ಮಾಡಿ. ಈ ವಿಡಿಯೋ ಕಮೆಂಟ್ ಬಾಕ್ಸ್ನಲ್ಲಿ ಶಂ ಶನೇಶ್ವರಾಯ ನಮಃ, ಮಹಾಲಕ್ಷ್ಮೀ ನಮಃ ಎಂಬ ಕಮೆಂಟ್ ಮಾಡಿ. ಶನಿಯು ನಿಮ್ಮ ರಾಶಿಯಾಧಿಪತಿಯಾಗಿದ್ದು, ಶನಿಯ ಅನುಗ್ರಹದಿಂದಾಗಿ ಅನೇಕ ರೀತಿಯ ನಕಾರಾತ್ಮಕ ಪ್ರಭಾವವನ್ನು ನೀವು ತಡೆಯಬಹುದಾಗಿರಲಿದೆ. ಹಾಗಾಗಿ ಶನಿಯ ಅನುಗ್ರಹಕ್ಕಾಗಿ ಶಂ ಶನೇಶ್ವರಾಯ ನಮಃ. ಹಾಗೆ ಮಹಾಲಕ್ಷ್ಮಿಯ ಅನುಗ್ರಹವು ನಿಮ್ಮ ಆರ್ಥಿಕ ಪರಿಸ್ಥಿತಿಯನ್ನು ಬಲಗೊಳಿಸಲಿದೆ. ಆರ್ಥಿಕ ಪರಿಸ್ಥಿತಿಯಲ್ಲಿ ಇರುವಂತಹ ಗೊಂದಲ ಸಮಸ್ಯೆಗಳನ್ನು ಮಹಾಲಕ್ಷ್ಮಿಯ ಅನುಗ್ರಹದಿಂದಾಗಿ ನೀವು ಬಗೆಹರಿಸಿಕೊಳ್ಳಬಹುದು. ಹಾಗಾಗಿ ಓಂ ಮಹಾಲಕ್ಷ್ಮಿಯೇ ನಮಃ, ಶಂ ಶನೇಶ್ವರಾಯ ನಮಃ ಎಂಬ ಕಮೆಂಟ್ ಮಾಡಿ. ಈಗ ನಾವು ನೋಡೋಣ ಮಕರ ರಾಶಿಯವರಿಗೆ ಎರಡು ಸಾವಿರದ ಇಪ್ಪತ್ತಾರರಲ್ಲಿ ಗ್ರಹ ಸಂಚಾರವು ಅವರ ಜೀವನದ ವಿವಿಧ ಕ್ಷೇತ್ರಗಳಲ್ಲಿ ಏನೆಲ್ಲ ಬದಲಾವಣೆಯನ್ನು ಯಾವ ಸಮಯದಲ್ಲಿ ತರಲಿದೆ, ಯಾವ ರೀತಿ ಎಚ್ಚರಿಕೆ ಕ್ರಮಗಳನ್ನು ಯಾವ ತಿಂಗಳಿನಲ್ಲಿ ನೀವು ವಹಿಸಬೇಕು ಎಂಬುದನ್ನು. ಉತ್ತರಾಷಾಢ ನಕ್ಷತ್ರ ಎರಡು ಮೂರು ನಾಲ್ಕನೇ ಪಾದ, ಶ್ರವಣ ನಕ್ಷತ್ರ ನಾಲ್ಕು ಪಾದಗಳು, ಹಾಗೆ ಧನಿಷ್ಠ ನಕ್ಷತ್ರ ಒಂದು ಎರಡನೇ ಪಾದದಲ್ಲಿ ಜನಿಸಿರುವ ವ್ಯಕ್ತಿಯು ಮಕರ ರಾಶಿಯ ವ್ಯಾಪ್ತಿಗೆ ಬರಲಿದ್ದಾರೆ. ಇನ್ನು ಈ ರಾಶಿಯ ಅಧಿಪತಿ ಶನಿದೇವನಾಗಿದ್ದಾನೆ. ಮಕರ ರಾಶಿಯವರಿಗೆ ಎರಡು ಸಾವಿರದ ಇಪ್ಪತ್ತಾರರಲ್ಲಿ ದೊಡ್ಡ ನೆಮ್ಮದಿ ಮತ್ತು ಸಾರ್ವಜನಿಕ ವಿಜಯ ಸಿಗುವ ವರ್ಷದಲ್ಲಿ ಒಂದಾಗಿರಲಿದೆ. ಅತ್ಯಂತ ಮುಖ್ಯವಾಗಿ ಶುಭ ಸುದ್ದಿ ಏನೆಂದರೆ, ನಿಮ್ಮ ಏಳೂವರೆ ವರ್ಷದ ಶನಿಯ ಸಾಡೆ ಸಾತಿಯ ಪ್ರಭಾವ ಈ ಸಮಯದಲ್ಲಿ ಕೊನೆಗೊಳ್ಳಲಿದೆ. ನಿಮ್ಮ ರಾಶ್ಯಾಧಿಪತಿಯಾದ ಶನಿ ನಿಮ್ಮ ಮೂರನೇ ಮನೆಯಲ್ಲಿ ಪ್ರವೇಶವನ್ನು ಪಡೆದು ಈ ಸಮಯದಲ್ಲಿ ಆ ಸಂಚಾರದಿಂದಾಗಿ ಅಪಾರ ನೆಮ್ಮದಿಯನ್ನು, ಧೈರ್ಯವನ್ನು ಪಡೆಯಲಿದ್ದೀರಿ. ಇನ್ನು ಈ ವರ್ಷದಲ್ಲಿ ಸುವರ್ಣ ಕಾಲವಾಗಿ ನಿಮಗೆ ಜೂನ್ನಿಂದ ಅಕ್ಟೋಬರ್ವರೆಗೂ ಇರಲಿದೆ. ಈ ಸಮಯದಲ್ಲಿ ಗುರುವು ಏಳನೇ ಮನೆಯಲ್ಲಿ ಉಚ್ಚ ಸ್ಥಿತಿಯಲ್ಲಿ ಇರಲಿದ್ದು, ಇದರಿಂದಾಗಿ ಶಕ್ತಿಶಾಲಿಯಾದ ಹಂಸ ಮಹಾಪುರುಷ ಯೋಗವನ್ನು ಉಂಟು ಮಾಡಲಿದೆ. ಇದು ಮದುವೆ, ಪಾಲುದಾರಿಕೆಗಳು, ಸಾರ್ವಜನಿಕ ಯಶಸ್ಸಿಗೆ ಉತ್ತಮ ವರ್ಷವಾಗಿ ಬದಲಾಗಲಿದೆ. ನಿಮ್ಮ ಮುಖ್ಯ ಸವಾಲಾಗಿ ರಾಹು ಎರಡನೇ ಮನೆಯಲ್ಲಿ, ಕೇತು ಎಂಟನೇ ಮನೆಯಲ್ಲಿ ತನ್ನ ಸಂಚಾರವನ್ನು ಮಾಡುವುದರಿಂದಾಗಿ ಅನೇಕ ರೀತಿಯ ಸವಾಲುಗಳನ್ನು ನೀವು ಎದುರಿಸಬೇಕಾಗಿ ಬರಲಿದೆ. ಇದು ಕುಟುಂಬ ಹಾಗೆ ಮಾತು, ಆರೋಗ್ಯವನ್ನು ಪರೀಕ್ಷಿಸುವ ಸಮಯವಾಗಿರಲಿದೆ. ಈಗ ನಾವು ನೋಡೋಣ ಗ್ರಹಗಳ ಸ್ಥಿತಿಗತಿಯು ನಿಮ್ಮ ಜೀವನದ ಮೇಲೆ ಯಾವೆಲ್ಲ ರೀತಿಯ ಬದಲಾವಣೆಯನ್ನು, ಯಾವ ರೀತಿಯ ಪರಿಣಾಮವನ್ನು ಯಾವ ಸಮಯದಲ್ಲಿ ಬೀರುತ್ತದೆ ಎಂದು. ಎರಡ್ ಸಾವಿರದ ಇಪ್ಪತ್ತಾರು ಒಂದು ಸುದೀರ್ಘ ಕಠಿಣ ಚಕ್ರವನ್ನು ಮುಗಿಸಿ ಯಶಸ್ವಿ ವರ್ಷ ಚಕ್ರವನ್ನು ಆರಂಭಿಸುತ್ತದೆ. ಅತ್ಯಂತ ಶಕ್ತಿಶಾಲಿ ಸಂಚಾರವೆಂದರೆ ನಿಮ್ಮ ರಾಶಿಯಾಧಿಪತಿ ಶನಿ ಮೂರನೇ ಮನೆಯಾದ ಮೀನ ರಾಶಿಯಲ್ಲಿ ವರ್ಷ ಪೂರ್ತಿ ಬದಲಾಗುವುದಿಲ್ಲ. ಇದು ನಿಮ್ಮ ಸಾಡೆ ಸಾತಿಯನ್ನು ಮುಗಿಸುತ್ತದೆ. ಮೂರನೇ ಮನೆ ಉಪಚಯನ ಸ್ಥಾನ. ಇಲ್ಲಿ ಶನಿ ರಾಜಯೋಗದಂತಹ ಫಲಿತಾಂಶಗಳನ್ನು ನೀಡುತ್ತಾನೆ. ನಿಮ್ಮಲ್ಲಿ ಧೈರ್ಯ ಹೆಚ್ಚಾಗುತ್ತದೆ. ನಿಮ್ಮ ಸ್ವಂತ ಪ್ರಯತ್ನಗಳು ವಿಜಯದ ಕಿರೀಟ ಧರಿಸುತ್ತವೆ. ನೀವು ನಿಮ್ಮ ಶತ್ರುಗಳನ್ನು ಸೋಲಿಸುತ್ತೀರಿ. ಇದು ಬರವಣಿಗೆ, ಮಾರ್ಕೆಟಿಂಗ್, ಸೇಲ್ಸ್, ಮೀಡಿಯಾ, ತಂತ್ರಜ್ಞಾನ ಅಥವಾ ಧೈರ್ಯ ಮತ್ತು ಸಂವಹನ ಅಗತ್ಯವಿರುವ ಯಾವುದೇ ಕೆಲಸಕ್ಕೆ ಅದ್ಭುತವಾದ ಸಂಚಾರವಾಗಿರಲಿದೆ. ನೀವು ನಿಮ್ಮ ಪ್ರತಿಸ್ಪರ್ಧಿಗಳನ್ನು ತಾಳ್ಮೆ ಮತ್ತು ಛಲದಿಂದ ಮೀರಿಸಲಿದ್ದೀರಿ. ಇನ್ನು ಎರಡನೇ ದೊಡ್ಡ ಆಶೀರ್ವಾದವಾಗಿ ಗುರುವಿನ ಸಂಚಾರವೂ ಇರಲಿದೆ. ವರ್ಷದ ಆರಂಭದಲ್ಲಿ ಗುರು ಜೂನ್ವರೆಗೂ ಮಿಥುನ ರಾಶಿಯಲ್ಲಿ ಅಂದರೆ ಮಕರ ರಾಶಿಯ ಆರನೇ ಮನೆಯಲ್ಲಿ ಇರುತ್ತಾನೆ. ಇದು ಸ್ಪರ್ಧಿಗಳ ಮೇಲೆ ಗೆಲುವು ಮತ್ತು ಸಾಲ ಪಡೆಯಲು ಒಳ್ಳೆಯ ಸಮಯವಾಗಿರಲಿದೆ. ಆದರೆ ನೀವು ಅಜಾಗರೂಕರಾಗಿದ್ದರೆ ಸಾಲಗಳು ಅಥವಾ ಕಾಯಿಲೆಗಳು ಕೂಡ ಹೆಚ್ಚಾಗಬಹುದು. ಇನ್ನು ವರ್ಷದ ಸುವರ್ಣ ಕಾಲವಾಗಿ ನಾವು ನೋಡುವುದಾದರೆ ಜೂನ್ ಎರಡರಿಂದ ಅಕ್ಟೋಬರ್ ಮೂವತ್ತು ಆಗಿರಲಿದೆ. ಈ ಸಮಯದಲ್ಲಿ ಗುರು ತನ್ನ ಉಚ್ಚ ರಾಶಿಯಾದ ಕರ್ಕಾಟಕ ರಾಶಿಯಲ್ಲಿ ನಿಮ್ಮ ಏಳನೇ ಮನೆಗೆ ಪ್ರವೇಶಿಸುತ್ತಾನೆ. ಇದು ಶಕ್ತಿಶಾಲಿಯಾದ ಹಂಸ ಮಹಾಪುರುಷ ಯೋಗವನ್ನು ಸೃಷ್ಟಿಸುತ್ತದೆ. ಇದು ಮದುವೆ, ಹೊಸ ವ್ಯಾಪಾರ, ಪಾಲುದಾರಿಕೆ, ಸಾರ್ವಜನಿಕ ಮನ್ನಣೆ ಮತ್ತು ಕೀರ್ತಿಗೆ ಅತ್ಯುತ್ತಮವಾದ ಸಂಚಾರದಲ್ಲಿ ಒಂದಾಗಿರಲಿದೆ. ನಿಮ್ಮ ಸಾಮಾಜಿಕ ಮತ್ತು ವೃತ್ತಿ ಜೀವನದಲ್ಲಿ ಇದು ಉತ್ತಮ ರೀತಿಯ ಫಲಿತಾಂಶವನ್ನು ತರಲಿದೆ. ಇನ್ನು ಎರಡು ಸಾವಿರದ ಇಪ್ಪತ್ತಾರರಲ್ಲಿ ಮುಖ್ಯ ಸವಾಲಿನ ಗ್ರಹ ಸಂಚಾರವೆಂದರೆ ರಾಹು ಮತ್ತು ಕೇತುವಿನ ಸಂಚಾರವಾಗಿರಲಿದೆ. ಡಿಸೆಂಬರ್ ಆರರವರೆಗೂ ರಾಹು ಕುಂಭ ರಾಶಿಯಲ್ಲಿ ಅಂದರೆ ನಿಮ್ಮ ಎರಡನೇ ಮನೆಯಲ್ಲಿ, ಕೇತು ಸಿಂಹ ರಾಶಿಯಲ್ಲಿ ಅಂದರೆ ಮಕರ ರಾಶಿಯ ಎಂಟನೇ ಮನೆಯಲ್ಲಿ ಇರುತ್ತಾನೆ. ಎರಡನೇ ಮನೆಯಲ್ಲಿ ಅಂದರೆ ಧನ ಮತ್ತು ಕುಟುಂಬ ಸ್ಥಾನದಲ್ಲಿ ರಾಹು ನಿಮ್ಮ ಕುಟುಂಬದಲ್ಲಿ ಗೊಂದಲ, ನಿಮ್ಮ ಮಾತಿನಲ್ಲಿ ಕಠಿಣ ಹಾಗೆ ಅಸಾಮಾನ್ಯ ಅಥವಾ ರಿಸ್ಕ್ ಇರುವ ಸಂಪತ್ತಿನ ಕಡೆಗೆ ಆಕರ್ಷಣೆಯನ್ನು ಉಂಟು ಮಾಡಬಹುದು. ಎಂಟನೇ ಮನೆಯಲ್ಲಿ ಅಂದರೆ ಅಷ್ಟಮ ಸ್ಥಾನದಲ್ಲಿ ಕೇತು ಆರೋಗ್ಯಕ್ಕೆ ಕಠಿಣವಾದದ್ದು, ಹೆಚ್ಚು ಆತಂಕ, ಹಠಾತ್ ಅಥವಾ ಗುಪ್ತ ಸಮಸ್ಯೆಗಳ ಅಪಾಯವನ್ನು ಉಂಟು ಮಾಡಬಹುದಾಗಿರಲಿದೆ. ಇನ್ನು ವರ್ಷದ ಕೊನೆಯಲ್ಲಿ ಎರಡು ದೊಡ್ಡ ಬದಲಾವಣೆಗಳಾಗಿ ಅಕ್ಟೋಬರ್ ಮೂವತ್ತೊಂದರಂದು ಗುರು ನಿಮ್ಮ ಎಂಟನೇ ಮನೆಗೆ ಅಂದರೆ ಸಿಂಹ ರಾಶಿಗೆ ಬದಲಾಗುತ್ತಾನೆ. ಕೇತುವಿನೊಂದಿಗೆ ಸೇರಿ ಇದು ಅಷ್ಟಮ ಗುರು ಆರೋಗ್ಯ, ಆರ್ಥಿಕ ವಿಷಯಗಳಿಗೆ ಹೆಚ್ಚು ರಿಸ್ಕ್ ಇರುವ ಕಾಲವಾಗಿರುತ್ತದೆ. ಅನಂತರ ಡಿಸೆಂಬರ್ ಆರರಂದು ರಾಹು ನಿಮ್ಮ ಒಂದನೇ ಮನೆಗೆ ಅಂದರೆ ಮಕರ ರಾಶಿಗೆ, ಕೇತು ನಿಮ್ಮ ಏಳನೇ ಮನೆಗೆ ಬದಲಾಗುತ್ತಾರೆ. ಇದು ಸ್ವಯಂ ಗಮನ ಮತ್ತು ಸಂಬಂಧಗಳ ಪರೀಕ್ಷೆಗಳೊಂದಿಗೆ ಕೂಡಿ ಹೊಸ ಹದಿನೆಂಟುಗಳ ಚಕ್ರವನ್ನು ಆರಂಭಿಸುತ್ತದೆ. ಒಟ್ಟಾರೆ ಎರಡು ಸಾವಿರದ ಇಪ್ಪತ್ತಾರರಲ್ಲಿ ಧೈರ್ಯವಾಗಿರಲು ಮೂರನೇ ಮನೆಯಲ್ಲಿ ಶನಿ ಪ್ರಭಾವ ಉತ್ತಮವಾಗಿರಲಿದೆ. ನಿಮ್ಮ ಸಾರ್ವಜನಿಕ ಜೀವನವನ್ನು ವಿಸ್ತರಿಸಿಕೊಳ್ಳಲು ಏಳನೇ ಮನೆಯಲ್ಲಿ ಗುರುವಿನ ಪ್ರಭಾವ ನಿಮಗೆ ಸಹಕಾರಿಯಾಗಿರಲಿದೆ. ನಿಮ್ಮ ಮಾತುಗಳು ಎರಡನೇ ಮನೆಯಲ್ಲಿ ರಾಹುವಿನಿಂದಾಗಿ ಕಠಿಣತೆ ಇರಲಿದೆ. ಆಹಾರ, ಆರೋಗ್ಯದಲ್ಲಿ ಎಂಟನೇ ಮನೆಯಲ್ಲಿ ಕೇತುವಿನ ಸಂಚಾರವು ಎಚ್ಚರಿಕೆಯನ್ನು ವಹಿಸಬೇಕು ಎಂಬುದನ್ನು ತಿಳಿಸುತ್ತದೆ. ಈಗ ನಾವು ನೋಡೋಣ ಈ ಎಲ್ಲ ಗ್ರಹ ಸಂಚಾರದ ಪರಿಣಾಮವಾಗಿ ಮಕರ ರಾಶಿಗೆ ಸೇರಿದ ಜನರು ಎರಡು ಸಾವಿರದ ಇಪ್ಪತ್ತಾರರಲ್ಲಿ ಏನೆಲ್ಲ ಬದಲಾವಣೆಯನ್ನು ಕಾಣಲಿದ್ದಾರೆ, ಯಾವೆಲ್ಲ ರೀತಿಯ ಎಚ್ಚರಿಕೆ ಕ್ರಮಗಳನ್ನು ತಮ್ಮ ವೃತ್ತಿ ಮತ್ತು ಉದ್ಯೋಗ ಕ್ಷೇತ್ರಗಳಲ್ಲಿ ವಹಿಸಬೇಕು ಎಂದು. ಅದಕ್ಕಿಂತ ಮುಂಚೆ ಯಾರಿನ್ನೂ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ಲ, ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋಗೊಂದು ಲೈಕ್ ಮಾಡೋದನ್ನ ಮರ್ತಿದ್ರೆ ವಿಡಿಯೋಗೊಂದು ಲೈಕ್ ಮಾಡಿ. ನಿಮ್ಮ ಕೆರಿಯರ್ ಅವಕಾಶಗಳು ಅದ್ಭುತವಾಗಿವೆ. ವರ್ಷದ ಆರಂಭದಲ್ಲಿ ಕುಜ ನಿಮ್ಮ ರಾಶಿಯಲ್ಲಿ ಅಂದರೆ ಮಕರ ರಾಶಿಯಲ್ಲಿ ಉಚ್ಚ ಸ್ಥಿತಿಯಲ್ಲಿ ಇರಬಹುದು. ಇದು ಧೈರ್ಯವಾದ ನಿರ್ಧಾರಗಳೊಂದಿಗೆ ಮುನ್ನಡೆಸಲು ನಿಮಗೆ ಅಪಾರ ಉತ್ಸಾಹ ಮತ್ತು ಅಧಿಕಾರವನ್ನು ನೀಡುತ್ತದೆ. ಆದರೆ ನಿಜವಾದ ಚಲನಾ ಶಕ್ತಿ ನಿಮ್ಮ ಮೂರನೇ ಮನೆಯಲ್ಲಿರುವ ಶನಿಯದ್ದಾಗಿರಲಿದೆ. ಇದು ಸ್ವಂತ ಪ್ರಯತ್ನಗಳ ಸ್ಥಾನ. ಸಾಡೆ ಸಾತಿಯ ಸಮಯದಲ್ಲಿದ್ದಂತೆ ನೀವು ಸಿಕ್ಕಿ ಹಾಕಿಕೊಂಡಂತೆ ಅಥವಾ ತಡೆಯಲ್ಪಟ್ಟಂತೆ ಇನ್ಮುಂದೆ ಅನುಭವಿಸುವುದಿಲ್ಲ. ನಿಮ್ಮ ಕಷ್ಟಕ್ಕೆ ನೇರವಾಗಿ ಪ್ರತಿಫಲ ಸಿಗಲು ಆರಂಭವಾಗುತ್ತದೆ. ಮೀಡಿಯಾ, ಬರವಣಿಗೆ, ಸೇಲ್, ಮಾರ್ಕೆಟಿಂಗ್, ತಂತ್ರಜ್ಞಾನ, ಫೀಲ್ಡ್ ವರ್ಕ್ ಅಥವಾ ಧೈರ್ಯ ಮತ್ತು ಸಂವಹನ ಅಗತ್ಯವಿರುವ ಯಾವುದೇ ಪಾತ್ರಕ್ಕೆ ಇದು ಅದ್ಭುತ ಸಂಚಾರವಾಗಿರಲಿದೆ. ನೀವು ನಿಮ್ಮ ಸ್ಪರ್ಧಿಗಳನ್ನು ತಾಳ್ಮೆ ಮತ್ತು ಛಲದಿಂದ ಮೀರಿಸಲಿದ್ದೀರಿ. ಇನ್ನು ಜೂನ್ ಎರಡರಿಂದ ಅಕ್ಟೋಬರ್ ಮೂವತ್ತರವರೆಗೆ ಏಳನೇ ಮನೆಯಲ್ಲಿ ಉಚ್ಚ ಗುರು ನಿಮ್ಮ ಒಂದನೇ ಮನೆಯ ಅಂದರೆ ನಿಮ್ಮ ರಾಶಿಯ ಮೇಲೆ, ಮೂರನೇ ಮನೆಯ ಅಂದರೆ ಪ್ರಯತ್ನಗಳ ಮೇಲೆ ತನ್ನ ದೈವ ದೃಷ್ಟಿಯನ್ನು ಬೀರುತ್ತಾನೆ.
ಇದು ನಿಮ್ಮನ್ನು ಆಕರ್ಷಕವಾಗಿ ಕಾಣುವಂತೆ ಹಾಗೆ ಯಶಸ್ವಿಯಾಗುವಂತೆ ಮಾಡುತ್ತದೆ. ನಿಮ್ಮ ಸಾರ್ವಜನಿಕ ಇಮೇಜ್ ಹೆಚ್ಚಾಗುತ್ತದೆ. ನೀವು ನಾಯಕನಾಗಿ ಅಥವಾ ಪ್ರತಿನಿಧಿಯಾಗಿ ಜನರ ಮುಂದೆ ನಿಲ್ಲುವ ಬಡ್ತಿ ಅಥವಾ ಪಾತ್ರಗಳನ್ನು ಪಡೆಯಲಿದ್ದೀರಿ. ಇನ್ನು ಎರಡು ಸಾವಿರದ ಇಪ್ಪತ್ತಾರರ ಡಿಸೆಂಬರ್ ಆರರಿಂದ ರಾಹು ನಿಮ್ಮ ರಾಶಿಗೆ ಬದಲಾಗುತ್ತಾನೆ. ಇದು ನಿಮ್ಮನ್ನು ತುಂಬ ಮಹತ್ವಾಕಾಂಕ್ಷೆಯುಳ್ಳವನಾಗಿ ಹಾಗೆ ಕೆಲವು ಸಂದರ್ಭಗಳಲ್ಲಿ ಪ್ರಸಿದ್ಧನಾಗಿ ಮಾಡಬಹುದು. ಆದರೆ ಬಹುಶಃ ಹೆಚ್ಚು ಸ್ವಯಂ ಕೇಂದ್ರಿತವಾಗಿ ಅಥವಾ ಅಶಾಂತಿಯುತವಾಗಿಯೂ ಬದಲಾಗಬಹುದು. ಮಹತ್ವಾಕಾಂಕ್ಷೆಯನ್ನು ಧರ್ಮದೊಂದಿಗೆ ನಿರ್ವಹಿಸಿ. ಇನ್ನು ಎರಡು ಸಾವಿರದ ಇಪ್ಪತ್ತಾರರಲ್ಲಿ ಮಕರ ರಾಶಿಗೆ ಸೇರಿದ ವ್ಯಾಪಾರಸ್ಥರು, ಪಾಲುದಾರಿಕೆ ವ್ಯವಹಾರವನ್ನು ಮಾಡುತ್ತಿರುವವರು ಏನೆಲ್ಲ ಬದಲಾವಣೆಯನ್ನು ಕಾಣಲಿದ್ದಾರೆ ಎಂದು ನೋಡೋಣ. ವ್ಯಾಪಾರಕ್ಕೆ ಇದು ಸುವರ್ಣ ವರ್ಷವಾಗಿರಲಿದೆ. ನಿಮ್ಮ ಏಳನೇ ಮನೆಯಲ್ಲಿ ಹಂಸ ಯೋಗ ಜೂನ್ ಎರಡರಿಂದ ಅಕ್ಟೋಬರ್ ಮೂವತ್ತರವರೆಗೂ ಹೊಸ ವ್ಯಾಪಾರ ಪಾಲುದಾರಿಕೆಗಳಿಗೆ ನಂಬರ್ ಒನ್ ಸಂಚಾರವಾಗಿರಲಿದೆ. ನೀವು ಬುದ್ಧಿವಂತ, ಶ್ರೀಮಂತ ಮತ್ತು ಪ್ರಭಾವಿ ಪಾಲುದಾರರನ್ನು ಆಕರ್ಷಿಸುತ್ತೀರಿ. ಇದು ವಿಸ್ತರಿಸಲು, ಹೊಸ ಉದ್ಯಮವನ್ನು ಆರಂಭಿಸಲು, ಪ್ರಮುಖ ಒಪ್ಪಂದಗಳಿಗೆ ಸಹಿ ಹಾಕಲು ಅಥವಾ ನೀವು ಕಂಪನಿಗಳನ್ನು ಮುಂದಿನ ಹಂತಕ್ಕೆ ಕೊಂಡೊಯ್ಯುವ ಸಮಯವಾಗಿರಲಿದೆ. ನಿಮ್ಮ ಮೂರನೇ ಮನೆಯ ಶನಿ ನಿಮ್ಮ ವ್ಯಾಪಾರವನ್ನು ಆಕ್ರಮಣಕಾರಿಯಾಗಿ ಮತ್ತು ಸ್ಥಿರವಾಗಿ ಪ್ರಚಾರ ಮಾಡಲು ಮಾರ್ಕೆಟಿಂಗ್ ಶಿಸ್ತು, ಕ್ಷೇತ್ರ ಬಲ ಮತ್ತು ಧೈರ್ಯವನ್ನು ನೀಡುತ್ತಾನೆ. ಒಂದು ಪ್ರಮುಖ ಸಮಯವಾಗಿ ಸೆಪ್ಟೆಂಬರ್ ಹದಿನೆಂಟರಿಂದ ಅಕ್ಟೋಬರ್ ಮೂವತ್ತು ಆಗಿರಲಿದೆ. ಈ ಸಮಯದಲ್ಲಿ ಕುಜ ನಿಮ್ಮ ಏಳನೇ ಮನೆಯಲ್ಲಿ ನೀಚ ಸ್ಥಿತಿಯಲ್ಲಿ ಇರುತ್ತಾನೆ, ಉಚ್ಚ ಗುರುವಿನೊಂದಿಗೆ ಸೇರುತ್ತಾನೆ. ಇದು ಪಾಲುದಾರಿಕೆಗಳಿಗೆ ಸಂಬಂಧಿಸಿದ ಒಂದು ರೀತಿಯ ನೀಚಭಂಗ ರಾಜಯೋಗವನ್ನು ಸೃಷ್ಟಿ ಮಾಡುತ್ತದೆ. ಈ ಹಂತದಲ್ಲಿ ವ್ಯಾಪಾರ, ಪಾಲುದಾರಿಕೆ ಅಥವಾ ಮುಖ್ಯ ಕ್ಲೈಂಟ್ನೊಂದಿಗೆ ದೊಡ್ಡ ಬಿಸಿ ವಾದಗಳು ಅಥವಾ ಬಲವಾದ ಭಿನ್ನಾಭಿಪ್ರಾಯಗಳು ಬರುವ ಸಾಧ್ಯತೆ ಇರಲಿದೆ. ಆದರೆ ಅವುಗಳನ್ನು ಬುದ್ಧಿವಂತಿಕೆಯಿಂದ, ನ್ಯಾಯಯುತವಾಗಿ ಮತ್ತು ದೀರ್ಘಕಾಲೀನ ಲಾಭದ ದೃಷ್ಟಿಯಿಂದ ನಿರ್ವಹಿಸಿದರೆ ಒಂದು ಉತ್ತಮ ಒಪ್ಪಂದಕ್ಕೆ, ಹೆಚ್ಚು ಸ್ಪಷ್ಟತೆಗೆ ಹಾಗೆ ವ್ಯಾಪಾರದಲ್ಲಿ ಶಕ್ತಿಶಾಲಿ ಪ್ರಗತಿಗೆ ಇದೇ ಕಾರಣವಾಗಲಿದೆ. ಈ ಅವಧಿಯಲ್ಲಿ ಸಂಘರ್ಷಕ್ಕೆ ಹೆದರಬೇಡಿ. ಅದನ್ನು ದೊಡ್ಡ ವಿಜಯಕ್ಕೆ ಮುಂಚೆ ಬರುವ ಅವಶ್ಯಕ ಬಿರುಗಾಳಿಯಂತೆ ನೋಡಿ. ನಿಮ್ಮ ನೀತಿಯನ್ನು ಮತ್ತು ದೀರ್ಘಕಾಲೀನ ದೃಷ್ಟಿಯನ್ನು ಸ್ಪಷ್ಟವಾಗಿಟ್ಟುಕೊಳ್ಳಿ. ಇದು ವ್ಯಾಪಾರ, ವ್ಯವಹಾರ, ಪಾಲುದಾರಿಕೆ ಉದ್ಯಮದಲ್ಲಿ ಎರಡು ಸಾವಿರದ ಇಪ್ಪತ್ತಾರರಲ್ಲಿ ಪ್ರಮುಖವಾಗಿ ಮಕರ ರಾಶಿಯವರು ನೋಡುವ ಬದಲಾವಣೆಯಾಗಿದ್ದು, ಇನ್ನು ಮುಂದಿನದ್ದಾಗಿ ಎರಡು ಸಾವಿರದ ಇಪ್ಪತ್ತಾರರಲ್ಲಿ ಮಕರ ರಾಶಿಯವರಿಗೆ ಆರ್ಥಿಕ ಸ್ಥಿತಿ, ಹಣಕಾಸಿನ ಅರಿವು ಹೇಗಿರಲಿದೆ, ಹಾಗೆ ಉಳಿತಾಯದ ಬಗ್ಗೆ ಏನೆಲ್ಲ ಕ್ರಮಗಳನ್ನು ನೀವು ತೆಗೆದುಕೊಳ್ಳಬೇಕು ಎಂಬುದನ್ನು ತಿಳಿಯೋಣ. ಆರ್ಥಿಕತೆ ಎರಡು ಸಾವಿರದ ಇಪ್ಪತ್ತಾರರಲ್ಲಿ ಅತ್ಯಂತ ಸಂಕೀರ್ಣವಾದ ಕ್ಷೇತ್ರದಲ್ಲಿ ಒಂದಾಗಿದೆ. ನಿಮಗೆ ವಿರುದ್ಧವಾದ ಆದರೆ ಶಕ್ತಿಶಾಲಿಯಾದ ಸಂಚಾರಗಳಿವೆ.
ಮೊದಲಿಗೆ ಸಮಸ್ಯೆಗಳ ಬಗ್ಗೆ ನಾವು ನೋಡುವುದಾದರೆ, ನಿಮ್ಮ ಎರಡನೇ ಮನೆಯಲ್ಲಿ ಅಂದರೆ ಧನಸ್ಥಾನದಲ್ಲಿ ರಾಹುವಿನ ಸಂಚಾರದಲ್ಲಿ ಒಂದಾಗಿರಲಿದೆ. ರಾಹು ಸಾಕಷ್ಟು ಹಣವನ್ನು ತರಬಹುದು, ಆದರೆ ಸಾಮಾನ್ಯವಾಗಿ ಅಸಾಮಾನ್ಯ ವಿದೇಶಿ ಅಥವಾ ರಿಸ್ಕ್ ಇರುವ ಮೂಲಕ ಸ್ಟಾಕ್ ಹಾಗೆ ಊಹಾಪೋಹ ವ್ಯಾಪಾರ, ಹಠಾತ್ ಅವಕಾಶಗಳ ಮೂಲಕ ಇದು ಸೋರುವ ಬಜೆಟನ್ನು ಸೃಷ್ಟಿಸುತ್ತದೆ. ಹಣ ಬಂದಷ್ಟೇ ವೇಗವಾಗಿ ಹೊರಗೆ ಹೋಗುತ್ತದೆ. ನಿಮ್ಮ ಖರ್ಚುಗಳನ್ನು ಗಮನದಲ್ಲಿಟ್ಟುಕೊಳ್ಳಿ, ದುರಾಸೆಯನ್ನು ತಪ್ಪಿಸಿ. ಇದರಿಂದಾಗಿ ಆಗುವ ಅನೇಕ ರೀತಿಯ ಸಮಸ್ಯೆಗಳನ್ನು, ಆರ್ಥಿಕ ನಷ್ಟಗಳನ್ನು ತಡೆಯಬಹುದಾಗಿರಲಿದೆ. ಇನ್ನು ಈ ವರ್ಷದಲ್ಲಿ ಅಪಾಯಕಾರಿ ಸಂಚಾರವೆಂದರೆ ನಿಮ್ಮ ಎಂಟನೇ ಮನೆಯಲ್ಲಿ ಕೇತುವಿನ ಸಂಚಾರವಾಗಿರಲಿದೆ. ಇದು ಹಠಾತ್ ಆರ್ಥಿಕ ನಷ್ಟಗಳಿಗೆ, ವಿಶೇಷವಾಗಿ ಜಂಟಿ ಆಸ್ತಿಗಳು, ತೆರಿಗೆಗಳು, ವಾರಸತ್ವದ ವಿವಾದಗಳು ಅಥವಾ ಗುಪ್ತ ಸಮಸ್ಯೆಗಳಿಂದ ಬರುವ ಹೆಚ್ಚಿನ ರಿಸ್ಕ್ ಇರುವ ಸಂಚಾರದಲ್ಲಿ ಒಂದಾಗಿದೆ. ಜೂಜಾಡಬೇಡಿ ಅಥವಾ ಕುರುಡು ಆರ್ಥಿಕ ರಿಸ್ಕ್ಗಳನ್ನು ತೆಗೆದುಕೊಳ್ಳಬೇಡಿ. ಇನ್ನು ಆರ್ಥಿಕ ವ್ಯವಹಾರಗಳಲ್ಲಿ ಆಗುವ ಸಮಸ್ಯೆಗಳಿಗೆ ಪರಿಹಾರವಾಗಿ ಗ್ರಹ ಸಂಚಾರವನ್ನು ಗಮನಿಸುವುದಾದರೆ, ಮೂರನೇ ಮನೆಯಲ್ಲಿ ಶನಿಯ ಸಂಚಾರದಲ್ಲಿ ಉತ್ತಮ ರೀತಿಯ ಫಲಿತಾಂಶವನ್ನು ನಿರೀಕ್ಷಿಸಬಹುದಾಗಿರಲಿದೆ. ನಿಮ್ಮ ಸ್ವಂತ ಪರಿಶ್ರಮ ನಿಮ್ಮ ಅತ್ಯಂತ ಸ್ಥಿರವಾದ ಮತ್ತು ಪ್ರಾಮಾಣಿಕ ಆದಾಯದ ಮೂಲವಾಗಿರುತ್ತದೆ. ಸೈಡ್ ಪ್ರಾಜೆಕ್ಟ್ಗಳು, ಕೌಶಲ್ಯಗಳನ್ನು ಹೆಚ್ಚಿಸಿಕೊಳ್ಳುವುದು ಮತ್ತು ಕೆಲಸದಲ್ಲಿ ಹೆಚ್ಚುವರಿ ಪ್ರಯತ್ನ ಇವೆಲ್ಲವೂ ದೀರ್ಘಕಾಲದಿಂದ ನಿಮ್ಮ ಬಲವಾದ ಆರ್ಥಿಕ ದಾರಿಯನ್ನು ನಿರ್ಮಿಸುತ್ತದೆ. ಏಳನೇ ಮನೆಯಲ್ಲಿ ಗುರು ಜೂನ್ನಿಂದ ಅಕ್ಟೋಬರ್ವರೆಗೂ ತನ್ನ ಸಂಚಾರವನ್ನು ಮಾಡುವುದರಿಂದಾಗಿ ಈ ಸಮಯದಲ್ಲಿ ನಿಮ್ಮ ಜೀವನ ಸಂಗಾತಿ, ವ್ಯಾಪಾರ ಪಾಲುದಾರರು, ಪ್ರಮುಖ ಕ್ಲೈಂಟ್ಗಳು ಅಥವಾ ಒಪ್ಪಂದಗಳ ಮೂಲಕ ಸಂಪತ್ತು ಮತ್ತು ಸುರಕ್ಷಿತ ಲಾಭಗಳು ಬರುವ ಉತ್ತಮ ಅವಕಾಶಗಳು ಇರಲಿದೆ. ಈ ಸಂದರ್ಭವನ್ನು ಕಾಪಾಡಿಕೊಳ್ಳುವುದು ಮತ್ತು ಪರಸ್ಪರ ನಂಬಿಕೆಯಿಂದ ಮುಂದುವರಿಯುವುದು ಆರ್ಥಿಕವಾಗಿ ತುಂಬ ಲಾಭದಾಯಕವಾಗಿರಲಿದೆ. ಹಾಗೆ ಈ ವರ್ಷವು ಗುರು ನಿಮ್ಮ ಎಂಟನೇ ಮನೆಗೆ ಅಕ್ಟೋಬರ್ ಮೂವತ್ತೊಂದರಿಂದ ತನ್ನ ಸಂಚಾರವನ್ನು ಪ್ರಾರಂಭಿಸುವುದು ಕೇತುವಿನೊಂದಿಗೆ ಸೇರುವುದರಿಂದಾಗಿ ಹೆಚ್ಚಿನ ರಿಸ್ಕ್ನೊಂದಿಗೆ ಕೊನೆಗೊಳ್ಳುತ್ತದೆ. ಈ ಅಷ್ಟಮ ಗುರು ಅಂತ ಆರ್ಥಿಕ ಅಥವಾ ತೆರಿಗೆ ಸಂಬಂಧಿತ ಒತ್ತಡವನ್ನು ಪ್ರಚೋದಿಸಬಹುದು. ನೀವು ಎಲ್ಲವನ್ನೂ ಖರ್ಚು ಮಾಡದೆ ವರ್ಷದ ಮಧ್ಯದ ಸುವರ್ಣ ಕಾಲದಲ್ಲಿ ಬುದ್ಧಿವಂತಿಕೆಯಿಂದ ಉಳಿತಾಯ ಮಾಡಿಕೊಳ್ಳಿ. ಇದು ನಿಮಗೆ ಜೀವನದಲ್ಲಿ ಬರುವ ಆರ್ಥಿಕ ಸಮಸ್ಯೆಗಳಿಗೆ, ಗೊಂದಲಗಳಿಗೆ ಪರಿಹಾರವನ್ನು ಕೂಡ ನೀಡಲಿದೆ. ಇನ್ನು ಮುಂದಿನದ್ದಾಗಿ ಎರಡು ಸಾವಿರದ ಇಪ್ಪತ್ತಾರರಲ್ಲಿ ಮಕರ ರಾಶಿಗೆ ಸೇರಿದ ಜನರ ಕುಟುಂಬ ಮತ್ತು ದಾಂಪತ್ಯ ಜೀವನದಲ್ಲಿ ಏನೆಲ್ಲ ಬದಲಾವಣೆ ಇರಲಿದೆ ಎಂದು ನೋಡೋಣ. ಅದಕ್ಕಿಂತ ಮುಂಚೆ ಯಾರಿನ್ನೂ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ಲ, ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋಗೊಂದು ಲೈಕ್ ಮಾಡೋದನ್ನ ಮರ್ತಿದ್ರೆ ವಿಡಿಯೋಗೊಂದು ಲೈಕ್ ಮಾಡಿ. ಹಾಗೆ ಈ ವಿಡಿಯೋನ ನಿಮ್ಮ ಕುಟುಂಬದವರಿಗೆ, ಸ್ನೇಹಿತರಿಗೆ ಮತ್ತು ಮಕರ ರಾಶಿಗೆ ಸೇರಿದ ವ್ಯಕ್ತಿಗಳಿಗೆ ಶೇರ್ ಮಾಡಿ.
ಹಾಗೆ ಇವತ್ತಿನ ವಿಡಿಯೋ ಡಿಸ್ಕ್ರಿಪ್ಷನ್ನಲ್ಲಿ ಕೆಲವು ಪ್ರಾಡಕ್ಟ್ಗಳ ಲಿಂಕ್ ಹಾಕಿರ್ತೀನಿ, ಅದರಲ್ಲಿ ನೀವು ಕಡಿಮೆ ಬಜೆಟ್ನಲ್ಲಿ ಖರೀದಿಸಬಹುದಾಗಿರಲಿದೆ. ಇದು ನಿಮಗೆ ಹೆಚ್ಚಿನ ಸಹಕಾರಿಯ ಕೂಡ ಆಗಿರಲಿದೆ. ಈಗ ನಾವು ನೋಡೋಣ ಕುಟುಂಬ ಜೀವನದಲ್ಲಿ ಮಕರ ರಾಶಿಯವರು ಎರಡು ಸಾವಿರದ ಇಪ್ಪತ್ತಾರರಲ್ಲಿ ಏನೆಲ್ಲ ಬದಲಾವಣೆಯನ್ನು ಕಾಣಬಹುದು ಎಂದು. ಕುಟುಂಬ ಮತ್ತು ಸಂಬಂಧಗಳಲ್ಲಿ ಇದು ಎರಡು ವಿರುದ್ಧಗಳ ವರ್ಷವಾಗಿರಲಿದೆ. ನಿಮ್ಮ ಏಳನೇ ಮನೆಯಲ್ಲಿ ಹಂಸಯೋಗ ಜೂನ್ ಎರಡರಿಂದ ಅಕ್ಟೋಬರ್ ಮೂವತ್ತರವರೆಗೂ ಇರಲಿದೆ. ಮದುವೆ, ಪಾಲುದಾರಿಕೆಗಳು, ದೈವವರ. ನೀವು ಒಂಟಿಯಾಗಿದ್ದರೆ ಬುದ್ಧಿವಂತ ಮತ್ತು ಒಳ್ಳೆಯ ಸ್ವಭಾವದ ವ್ಯಕ್ತಿಯೊಂದಿಗೆ ಮದುವೆಯಾಗಲು ಇದು ಅತ್ಯಂತ ಸಂಭಾವನೀಯ ಮತ್ತು ಶುಭಪ್ರದವಾದ ಕಾಲವಾಗಿರಲಿದೆ. ನೀವು ವಿವಾಹಿತರಾಗಿದ್ದರೆ ನಿಮ್ಮ ಸಂಬಂಧ ಹೆಚ್ಚು ಪ್ರೀತಿಯಿಂದ ಸ್ಥಿರವಾಗಿ ಮತ್ತು ಗೌರವಯುತವಾಗಿ ಬದಲಾಗುತ್ತದೆ. ಮತ್ತೊಂದೆಡೆ ನಿಮ್ಮ ಹುಟ್ಟಿದ ಕುಟುಂಬ ಎರಡನೇ ಮನೆಯಲ್ಲಿ ರಾಹುವಿನ ಕಾರಣದಿಂದಾಗಿ ಕುಟುಂಬದಲ್ಲಿ ಗೊಂದಲ, ವಾದಗಳು, ಅಪಾರ್ಥಗಳು ಹೆಚ್ಚಾಗುವ ಸಾಧ್ಯತೆ ಇರಲಿದೆ. ನಿಮ್ಮ ಮಾತು ಕೆಲವೊಮ್ಮೆ ಹರಿತವಾಗಿ, ವ್ಯಂಗ್ಯವಾಗಿ ಅಥವಾ ಅನವಶ್ಯಕವಾಗಿ ಕಠಿಣವಾಗಿ ಕೇಳಿಸಬಹುದು. ಹಣ, ವಾರಸತ್ವ ಅಥವಾ ಮೌಲ್ಯಗಳ ವಿಷಯಗಳಲ್ಲಿ ಭಿನ್ನಾಭಿಪ್ರಾಯಗಳು ಕೂಡ ತಲೆದೋರುವ ಸಾಧ್ಯತೆ ಇರಲಿದೆ. ಆದರೆ ನಿಮ್ಮ ವೈವಾಹಿಕ ಜೀವನ ಮತ್ತು ಪಾಲುದಾರರು ಶಾಂತಿ ಮತ್ತು ಪ್ರಗತಿಗೆ ಮೂಲವಾಗಿರಬಹುದು. ಆದರೆ ನಿಮ್ಮ ಹುಟ್ಟಿದ ಕುಟುಂಬ ನಿಮ್ಮ ಮಾತು ಮತ್ತು ನಿರೀಕ್ಷೆಗಳನ್ನು ಎಚ್ಚರಿಕೆಯಿಂದ ನಿರ್ವಹಿಸದಿದ್ದರೆ ಒತ್ತಡಕ್ಕೆ ಕಾರಣವಾಗಬಹುದು. ಡಿಸೆಂಬರ್ ಆರರಂದು ಈ ರಾಹು ಮತ್ತು ಕೇತುವಿನ ಸಂಚಾರವು ಬದಲಾವಣೆಯನ್ನು ಪಡೆಯುವುದರಿಂದಾಗಿ ನಿಮ್ಮ ಮದುವೆ ಪಾಲುದಾರಿಕೆ ಹೊಸ ಹದಿನೆಂಟು ತಿಂಗಳ ಪರೀಕ್ಷೆಯನ್ನು ಆರಂಭಿಸುತ್ತದೆ. ಆದುದರಿಂದ ಎರಡು ಸಾವಿರದ ಇಪ್ಪತ್ತಾರರಲ್ಲಿ ಬರಲಿರುವ ಈ ಸಂಚಾರವನ್ನು ತಡೆದುಕೊಳ್ಳಬಲ್ಲ ಬಲವಾದ ನಂಬಿಕೆ ಮತ್ತು ತಿಳುವಳಿಕೆಯ ಬುನಾದಿಯನ್ನು ನಿರ್ಮಿಸಿಕೊಳ್ಳಬೇಕಾದ ವರ್ಷವಾಗಿರಲಿದೆ. ಇನ್ನು ಎರಡು ಸಾವಿರದ ಇಪ್ಪತ್ತಾರರಲ್ಲಿ ಮಕರ ರಾಶಿಯವರಿಗೆ ಆರೋಗ್ಯದಲ್ಲಿ ಏನೆಲ್ಲ ಬದಲಾವಣೆಯೂ ಇರಲಿದೆ, ಆರೋಗ್ಯಕ್ಕೆ ಸಂಬಂಧಿಸಿದಂತೆ ಯಾವ ರೀತಿ ಎಚ್ಚರಿಕೆಯನ್ನು ವಹಿಸಬೇಕು ಎಂದು ನೋಡೋಣ. ಸಾಡೆ ಸಾತಿ ಮುಕ್ತಾಯ ದೊಡ್ಡ ಮಾನಸಿಕ ನೆಮ್ಮದಿಯನ್ನು ತರುತ್ತದೆ. ಮೂರನೇ ಮನೆಯಲ್ಲಿ ಶನಿ ದೈಹಿಕ ತಾಳ್ಮೆ ಮತ್ತು ಶಿಸ್ತಿಗೆ ಕೂಡ ಅದ್ಭುತವಾಗಿದೆ. ಇದು ನಿಯಮಿತ ಫಿಟ್ನೆಸ್ ರೊಟೀನ್ ಹಾಗೆ ನಡಿಗೆ, ಯೋಗ, ವ್ಯಾಯಾಮವನ್ನು ಪ್ರಾರಂಭಿಸಲು ಅಥವಾ ಮುಂದುವರಿಸಲು ನಿಮಗೆ ಸಹಾಯ ಮಾಡುತ್ತದೆ. ಪ್ರಾಥಮಿಕ ಆರೋಗ್ಯ ಹಂತವಾಗಿ ಎಂಟನೇ ಮನೆಯಲ್ಲಿ ಕೇತು ಡಿಸೆಂಬರ್ ಆರರವರೆಗೂ ಇರುತ್ತಾನೆ. ಇದು ಆರೋಗ್ಯಕ್ಕೆ ಕಷ್ಟಕರವಾದ ಸಂಚಾರವಾಗಿರಲಿದೆ. ಅತಿಯಾದ ಆತಂಕ, ವಿವರಿಸಲಾಗದ ಭಯಗಳು ಅಥವಾ ಫೋಬಿಯಾಗಳು, ಹಠಾತ್ತನೆ ಬರುವ ಅಥವಾ ಮೊದಲು ಪತ್ತೆ ಹಚ್ಚಲು ಕಷ್ಟವಾದ ಸಂಕೀರ್ಣ ಅನಾರೋಗ್ಯ ಸ್ಥಿತಿಗಳು ಮತ್ತು ನೀವು ದೇಹದ ಸಂಕೇತಗಳನ್ನು ನಿರ್ಲಕ್ಷಿಸಿದರೆ ಗಾಯಗಳು ಅಥವಾ ಶಸ್ತ್ರಚಿಕಿತ್ಸೆಯ ಅವಶ್ಯಕತೆಯಂತಹ ಅಂಶಗಳನ್ನು ಸೂಚಿಸಬಲ್ಲದು.
ಎರಡನೇ ಮನೆಯಲ್ಲಿ ರಾಹುವಿನ ಸಂಚಾರದ ಕಾರಣದಿಂದಾಗಿ ಹಲ್ಲುಗಳು, ಒಸಡುಗಳು, ಗಂಟಲು ಅಥವಾ ವಾಕ್ ಅವಯವಗಳೊಂದಿಗೆ ಸಮಸ್ಯೆಗಳು ಬರಬಹುದು. ಹಾಗೆಯೇ ಅಸ್ತವ್ಯಸ್ತವಾದ ಅಥವಾ ಅನಾರೋಗ್ಯಕರ ಆಹಾರ, ವ್ಯಸನಗಳು ಮತ್ತು ಅತಿಯಾಗಿ ತಿನ್ನುವ ಅಭ್ಯಾಸಗಳಿಂದ ಆರೋಗ್ಯ ಸಮಸ್ಯೆಗಳು ತಲೆದೋರುವ ಸಾಧ್ಯತೆ ಇರಲಿದೆ. ಅಧಿಕ ಅಪಾಯದ ಕಾಲವಾಗಿ ಅಕ್ಟೋಬರ್ ಮೂವತ್ತೊಂದರಿಂದ ಗುರು ಅಷ್ಟಮ ಗುರುವಿನ ಪರಿಣಾಮವನ್ನು ಬೀರಲಿದ್ದಾನೆ. ನಿಮ್ಮ ಎಂಟನೇ ಮನೆಯನ್ನು ಪ್ರವೇಶಿಸುವ ಗುರುವಿನಿಂದಾಗಿ ಕೇತುವಿನೊಂದಿಗೆ ಸೇರಿ ಅನೇಕ ರೀತಿಯ ಆರೋಗ್ಯ ಸಮಸ್ಯೆಗಳನ್ನು ತರಬಹುದು. ಹಾಗಾಗಿ ಈ ಸಮಯದಲ್ಲಿ ಬಹಳ ಎಚ್ಚರಿಕೆಯಿಂದ ಆರೋಗ್ಯದ ಕಡೆ, ನೀವು ಜೀವನ ಶೈಲಿಯ ಕಡೆ ಹೆಚ್ಚಿನ ಮಹತ್ವವನ್ನು ನೀಡುವುದು ಹಾಗೆ ಎಚ್ಚರಿಕೆಯನ್ನು ವಹಿಸುವುದು ಬಹು ಮುಖ್ಯವಾಗಿರಲಿದೆ. ಇನ್ನು ಮುಂದಿನದ್ದಾಗಿ ವಿದ್ಯಾರ್ಥಿಗಳ ಜೀವನದಲ್ಲಿ ಏನೆಲ್ಲ ಬದಲಾವಣೆಯು ಎರಡು ಸಾವಿರದ ಇಪ್ಪತ್ತಾರರಲ್ಲಿ ಇರಲಿದೆ ಎಂದು ನೋಡೋಣ. ಕಷ್ಟಪಟ್ಟು ಕೆಲಸ ಮಾಡಲು, ಶಿಸ್ತಿನಿಂದ ಇರಲು ಸಿದ್ಧರಿರುವ ವಿದ್ಯಾರ್ಥಿಗಳಿಗೆ ಇದು ಅದ್ಭುತ ವರ್ಷವಾಗಿರಲಿದೆ. ಮೂರನೇ ಮನೆಯಲ್ಲಿ ಶನಿ ಕ್ರಮಬದ್ಧವಾಗಿ ಓದು, ನಿರಂತರ ರಿವಿಷನ್ ಮತ್ತು ಬಲವಾದ ಏಕಾಗ್ರತೆಗೆ ತುಂಬ ಒಳ್ಳೆಯದಾಗಿ ಕೆಲಸ ಮಾಡುತ್ತಾನೆ. ತನ್ಮೂಲಕ ಪದ್ಧತಿಯಂತೆ ಪ್ರಾಕ್ಟೀಸ್ ಮಾಡುವ ಮೂಲಕ ಸ್ಪರ್ಧಾತ್ಮಕ ಪರೀಕ್ಷೆಗಳಲ್ಲಿ ಗೆಲ್ಲುವ ಶಕ್ತಿಯನ್ನು ಹೆಚ್ಚಿಸುತ್ತಾನೆ. ಆರನೇ ಮನೆಯಲ್ಲಿ ಗುರುವಿನ ಸಂಚಾರವು ಜೂನ್ ಒಂದರವರೆಗೆ ಇರುವುದರಿಂದಾಗಿ ಸ್ಪರ್ಧೆಗಳು, ಇಂಟರ್ವ್ಯೂಗಳು, ಪ್ರವೇಶ ಪರೀಕ್ಷೆಗಳು, ಆಯ್ಕೆಗಳಲ್ಲಿ ಹಾಜರಾಗುವ ವಿದ್ಯಾರ್ಥಿಗಳಿಗೆ ಮಾನಸಿಕ ಬಲ, ಅವಕಾಶಗಳು ಮತ್ತು ಅವಶ್ಯಕವಾದ ಅದೃಷ್ಟವನ್ನು ನೀಡುತ್ತಾನೆ. ಹಾಗೆಯೇ ಪರೀಕ್ಷೆಯ ಒತ್ತಡವನ್ನು ನಿರ್ವಹಿಸುವಲ್ಲಿ ನಿಮ್ಮ ಪ್ರೇರಣೆಯಿಂದ ನೀವು ಉತ್ತಮವಾದ ಸಹಕಾರವನ್ನು ಗುರುವಿನಿಂದಾಗಿ ಪಡೆಯಲಿದ್ದೀರಿ. ಇನ್ನು ಎಂಟನೆಯ ಮನೆಯಲ್ಲಿ ಕೇತುವಿನ ಸಂಚಾರವು ಜ್ಯೋತಿಷ್ಯ, ಸೈಕಾಲಜಿ, ಡೇಟಾ ಸೈನ್ಸ್, ಪ್ರೊಲ್ಯಾನ್ಸ್, ಮೆಡಿಕಲ್ ರಿಸರ್ಚ್ನಂತಹ ನಿಗೂಢ ಮತ್ತು ಆಳವಾದ ವಿಷಯಗಳನ್ನು ಓದುತ್ತಿರುವವರಿಗೆ ವಿಶೇಷ ಪ್ರಯೋಜನ ನೀಡುತ್ತದೆ. ಸಂಶೋಧನೆ, ಪಿ ಎಚ್ ಡಿ ಹಾಗೆ ಶೈಕ್ಷಣಿಕ ಕೆಲಸಗಳಲ್ಲಿ ನೀವು ಹೆಚ್ಚು ಆಳವಾಗಿ ಆಲೋಚಿಸಿ ಒಳ್ಳೆಯ ಫಲಿತಾಂಶವನ್ನು ಪಡೆಯಲಿದ್ದೀರಿ. ಇದು ಗ್ರಹ ಸಂಚಾರದಿಂದಾಗಿ ಎರಡು ಸಾವಿರದ ಇಪ್ಪತ್ತಾರರಲ್ಲಿ ನಿಮ್ಮ ಜೀವನದ ವಿವಿಧ ಕ್ಷೇತ್ರಗಳಲ್ಲಿ ನೀವು ಅಂದರೆ ಮಕರ ರಾಶಿಯವರು ನೋಡುವ ಪ್ರಮುಖ ಬದಲಾವಣೆಯಾಗಿದ್ದು, ಇನ್ನು ಈ ಸಮಯದಲ್ಲಿ ಗ್ರಹ ಸಂಚಾರದ ಪರಿಣಾಮವಾಗಿ ಉಂಟಾಗುವ ಕೆಲವು ಸಮಸ್ಯೆಗಳಿಗೆ, ದೋಷಗಳ ಪರಿಹಾರಕ್ಕಾಗಿ ಈ ಕೆಲ ಜ್ಯೋತಿಷ್ಯ ಪರಿಹಾರವನ್ನು ತಪ್ಪದೇ ಅನುಸರಿಸಿ. ಮೊದಲನೇದಾಗಿ ರಾಹುವಿನ ಅನುಗ್ರಹವನ್ನು ಪಡೆಯಲು, ರಾಹುವಿನಿಂದಾಗಿ ಉಂಟಾಗುವ ಕೆಲ ಸಮಸ್ಯೆಗಳನ್ನು ಪರಿಹರಿಸಿಕೊಳ್ಳಲು ಓಂ ದುಂ ದುರ್ಗಾಯೇ ನಮಃ ಎಂಬ ಮಂತ್ರವನ್ನು ನಿಯಮಿತವಾಗಿ ಪ್ರತಿನಿತ್ಯ ಪಠಿಸಿ. ಇದರಿಂದಾಗಿ ಉತ್ತಮ ರೀತಿಯ ಫಲಿತಾಂಶವನ್ನು ಕಾಣಬಹುದಾಗಿರಲಿದೆ.
ಕೇತುವಿನಿಂದ ಆರೋಗ್ಯ ಹಠಾತ್ ಘಟನೆಗಳನ್ನು ತಪ್ಪಿಸಲು ಈ ಸಮಯದಲ್ಲಿ ಗಣೇಶನ ಪೂಜೆಯನ್ನು ಮಾಡುವುದು ಬಹು ಮುಖ್ಯವಾಗಿರಲಿದೆ. ಇನ್ನು ನಿಮ್ಮ ರಾಶಿಯಾಧಿಪತಿಯಾದ ಶನಿಯ ಅನುಗ್ರಹಕ್ಕಾಗಿ ಶನಿವಾರದಂದು ಬಡವರಿಗೆ, ನಿರ್ಗತಿಕರಿಗೆ ನಿಮ್ಮ ಕೈಲಾದಷ್ಟು ಸಹಾಯ ಮಾಡಿ, ಅನ್ನದಾನ ಮಾಡಿ. ಇದು ನಿಮಗೆ ಅತ್ಯಂತ ಹೆಚ್ಚಿನ ಶುಭ ಫಲಿತಾಂಶವನ್ನು ನೀಡಲಿದೆ. ಇದು ಇವತ್ತಿನ ವಿಡಿಯೋ ಆಗಿತ್ತು. ವಿಡಿಯೋ ಇಷ್ಟ ಆಗಿದ್ದಲ್ಲಿ ವಿಡಿಯೋಗೊಂದು ಲೈಕ್ ಮಾಡಿ, ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರಿಬೇಡಿ. ಹಾಗೆ ಇವತ್ತಿನ ವಿಡಿಯೋ ಡಿಸ್ಕ್ರಿಪ್ಷನ್ನಲ್ಲಿ ಕೆಲವು ಪ್ರಾಡಕ್ಟ್ಗಳ ಲಿಂಕ್ ಮಾಡಿರ್ತೀನಿ. ಅದರಲ್ಲಿ ನಿಮಗೆ ಅವಶ್ಯಕವಿದ್ದ ವಸ್ತುಗಳನ್ನು ಅಲ್ಲಿ ಖರೀದಿಸಬಹುದಾಗಿರಲಿದೆ. ಕಡಿಮೆ ಬೆಲೆಯಲ್ಲಿ ಉತ್ತಮ ರೀತಿಯ ವಸ್ತುಗಳು ನಿಮಗೆ ಸಿಗಲಿದೆ. ಸಿಗ್ತೀನಿ ನೆಕ್ಸ್ಟ್ ವಿಡಿಯೋದಲ್ಲಿ. ಹಾಗೆ ಯಾರಿನ್ನೂ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋಗೊಂದು ಲೈಕ್ ಮಾಡೋದನ್ನ ಮರಿಬೇಡಿ.